Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಕಸ್ತೂರಿ ನಿವಾಸ ಚಿತ್ರದಲ್ಲಿ ಡಾಕ್ಟರ್ Rajkumar jayanti ನಟಿಸಿರುವಂತಹ ಚಿತ್ರ ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು ಅಂತ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಕೇಳೋಣ. ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು, ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು. ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು. ನನ್ನಾಸೆ ನೂರು ಹೂವಾಗಿ ನಗಲು, ಹೂಮಾಲೆ ಮಾಡಿ ನಿನಗೆಂದೇ ತರಲು. ನನ್ನಾಸೆ ನೂರು ಹೂವಾಗಿ ನಗಲು, ಹೂಮಾಲೆ ಮಾಡಿ ನಿನಗೆಂದೇ ತರಲು. ಕಣ್ತುಂಬ ಕಂಡೆ ಆ ರೂಪವ, ಬೆಳಕಾಗಿ ಬಂದ ದೀಪವ. ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು. ಫ್ರೆಂಡ್ಸ್, ಈ ಸಾಂಗು ತಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಕಸ್ತೂರಿ ನಿವಾಸ ಚಿತ್ರದಲ್ಲಿ ಡಾಕ್ಟರ್ Rajkumar jayanti ಅವರು ನಟಿಸಿರುವಂತಹ ಚಿತ್ರ ಇದು. ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಅವರಿಬ್ಬರು ಸೀನಿಯರ್ಸು ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಜಯಂತ್ ಅವರ ನಟನೆ ಅಂತೂ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿರುತ್ತೆ. ಯಾಕಂದರೆ ಅವರು ಸೀನಿಯರಿಟಿನಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿರುವಂತಹ jayanti ಅವರು ಅಷ್ಟು ಅದ್ಭುತವಾಗಿ ನಟನೆ ಮಾಡ್ತಾರೆ. ಡಾಕ್ಟರ್ Rajkumar ಕೂಡ ಅವರಿಬ್ಬರಿಗೂ ಜೋಡಿ ಅಷ್ಟು ಅದ್ಭುತವಾಗಿದೆ.
ಆ ಸೀನಿಯಾರಿಟಿನಲ್ಲಿ ತುಂಬ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ನೋಡಿ, ಎಲ್ಲೇ ಇರು ಹೇಗೇ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು ಅಂತ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ನೋಡಿ ಈ ಸಾಂಗಲ್ಲಿ. ಈ ಸಾಂಗಿಗೆ ನಿಜವಾಗ್ಲೂ ಅರ್ಥ ಅಷ್ಟು ಅದ್ಭುತವಾಗಿದೆ ಫ್ರೆಂಡ್ಸ್. ಬರೆದವರಿಗೆ ಹ್ಯಾಟ್ಸಪ್ಪನ್ನು ಹೇಳೋಣ. ನಟನೆ ಮಾಡಿರುವಂತಹ ಡಾಕ್ಟರ್ Rajkumar ಅವರು, jayanti ಅವರು ಕೂಡ ನಾವು ಹ್ಯಾಟ್ಸಪ್ಪನ್ನು ಹೇಳೋಣ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪ್ರತಿಯೊಬ್ಬರು ನೋಡಿದವರು, ಸಾಂಗನ್ನು ಕೇಳಿದವರು ಲೈಕ್ ಮಾಡೇ ಮಾಡ್ತೀರಂತ ನಾನು ಅಂದ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ ನಾನು ಹ್ಯಾಟ್ಸಪ್ಪನ್ನು ಹೇಳ್ತೀನಿ. ನನ್ನ ಚಾನಲನ್ನು ನೋಡೋರ್ಗೂ ನೋಡದೇ ಇರೋರ್ಗೂ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಫ್ರೆಂಡ್ಸ್. ಮತ್ತಷ್ಟು ಮತ್ತಷ್ಟು ಸಾಂಗ್ಸನ್ನು ನಾನು ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿಯೊಬ್ಬರು ನೋಡಿ ನಮ್ಮ ಚಾನಲನ್ನು, ನಮ್ಮ ಸಾಂಗ್ಸನ್ನು ಕೇಳಿ ತುಂಬಾ ಚೆನ್ನಾಗಿ ಹಾಡು ಹಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದುವರೆಗೂ ಹೇಗೆ ಹಾಡಿದ್ದೀನಿ ಅಂತ ಗೊತ್ತಿಲ್ಲ ನನಗೆ, ಚೆನ್ನಾಗಿ ಹಾಡಿರ್ತೀನಿ ಅಂತ ನಾನು ಅಂದ್ಕೊಳ್ತೀನಿ. ನಿಮ್ಮ ಲೈಕ್ಸ್ ಮುಖಾಂತರ, ನಿಮ್ಮ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಪಡಿಸಿ ನಾನು ಹೇಗೆ ಹಾಡ್ತಾ ಇದ್ದೀನಿ ಅಂತ. ನಿಮಗೆ ಯಾವುದಾದ್ರೂ ಸಾಂಗ್ಸ್ ಇಷ್ಟವಾದಲ್ಲಿ ಆ ಸಾಂಗ್ಸನ್ನು ಕೂಡ ಹೇಳಿ, ನಾನು ಹಾಡಲಿಕ್ಕೆ ಪ್ರಯತ್ನ ಪಡ್ತೀನಿ friends. Thank you, thank you very much. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತಂದರೆ ಸಾಂಗಲ್ಲಿ, ನನ್ನಾಸೆ ನೂರು ಹೂವಾಗಿ ನಗಳು ಹೂಮಾಲೆ ಮಾಡಿ ನಿನಗೆಂದೇ ತರಲು ನ ಅಂತ ಹೇಳಿದ್ದಾರೆ ನೋಡಿ. ಹೂಮಾಲೆ ಕಟ್ಟುತ್ತಾ Rajkumar ಅವರಿಗೆ ಕಾಯ್ತಾ ಇದ್ದವರು jayanti ಹೂಮಾಲೆ ಕಟ್ಟುತ್ತಾ.